ಮೆಚ್ಚಿದೆ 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 ಬಾಲರ ನಿಮಗೆ ಎನಗೆ ಅಚ್ಚರಿಯಾದುದು ಸಾಹಸ ಸಿರಿಗೆ, ಎನಗೆ ಅಚ್ಚರಿಯಾದುದು ಸಾಹಸ ಸಿರಿಗೆ.
ಉಚ್ಚರಿ
ಉಚ್ಚರಿಸುವುದೀಗಲೇ ನನಗೆ
ನಿಮ್ಮ
ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಉಚ್ಚರಿಸುವುದೀಗಲೇ ನನಗೆ ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಸತ್ಯ ಹೇಳ್ಬೇಕು ನೀನು.
ಏನು?
ಮೆಚ್ಚಿತ್ತು ಅಥವಾ
ಬೆಚ್ಚಿದ್ದು?
ಮೆಚ್ಚಿದ್ದು ಹೌದು, ಬೆಚ್ಚಿದ್ದು ಹೌದು.
ಈಗ ಮೆಚ್ಚಿದ್ದು ಯಾವುದಕ್ಕೆ, ಬೆಚ್ಚಿದ್ದು ಯಾವುದಕ್ಕೆ?
ಮೆಚ್ಚಿದ್ದು ನಿಮ್ಮ ತೋಳ ಸಾಹಸಕ್ಕೆ. ಬೆಚ್ಚಿದ್ದು ಯಾಕೆ ಗೊತ್ತಾ?
ಅದ್ಯಾಕೆ?
ಮುದ್ದಾಗಿರುವಂತಹ ನಿಮ್ಮನ್ನ ಮುಂದೆ ನಾನೇ ಕೊಲ್ಲಬೇಕಾದಂತಹ ಸ್ಥಿತಿ ಬಂತಲ್ಲ ಎನ್ನುವ ಹಾಗೆ ಒಮ್ಮೆ ಬೆಚ್ಚಿ ಬಿದ್ದಿ.
ಓಹೋ, ಏನು?
ಮಕ್ಕಳೇ, ನಿಮ್ಮನ್ನ ಕಂಡಾವಾಗ ಕುತೂಹಲ ಎನ್ನುವುದು ಹೆಚ್ಚಾಗುತ್ತಾ ಉಂಟು. ಈ ಲೋಕದಲ್ಲಿ ಉನ್ನತಿ ತ್ರಯಗಳು, ದೇಹೋನ್ನತಿ, ವಿದ್ಯೋನ್ನತಿ, ಮಾನೋನ್ನತಿ ಎನ್ನುವ ಹಾಗೆ. ಹಾಗಾಗಿ ನನ್ನಲ್ಲಿ ಮುಚ್ಚಿಡಬೇಡಿ. ದೇಹೋನ್ನತಿಗೆ ಕಾರಣೀಕರ್ತರಾದಂತಹ ನಿಮ್ಮ ತಂದೆ ತಾಯಿಗಳು ಯಾರು? ಜೊತೆಯಲ್ಲಿ ವಿದ್ಯೋನ್ನತಿಗೆ ಕಾರಣೀಕರ್ತರಾದಂತಹ ಆ ಗುರು ಶ್ರೇಷ್ಠರು ಯಾರು? ಮಾನೋನ್ನತಿ ಅದು ಸ್ವಂತ ಪ್ರಜ್ಞೆಯಿಂದ ಬರುವಂತದ್ದು, ಅದು ನಿಮಗೆ ಉಂಟು ಎನ್ನುವುದಕ್ಕೆ ಸಾಕ್ಷಿ ನೀವೀಗ ಕುದುರೆಯನ್ನು ಕಟ್ಟಿದ್ದು. ಹೇಳಿ ಮಕ್ಕಳೇ, ತಂದೆ ತಾಯಿಗಳು ಯಾರು? ವಿದ್ಯೆ ಹೇಳಿಕೊಟ್ಟಂತಹ ಗುರು ಯಾರು ಹೇಳ್ತೀರಿ?
ನಮ್ಮ ಪರಿಚಯವನ್ನು ಕೇಳಬೇಕೆನ್ನುವಂತ ಆಸೆ.
ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ, ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ, ರಾಮಾಯಣ ಕವಿ ವಾಲ್ಮೀಕಿ. ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ, ನಮ್ಮ ಪ್ರೇಮದಿ ಪೊರೆದನು, ಪ್ರೇಮದಿ ಪೊರೆದನು ವನದಿ ವಿವೇಕಿ.
ನಾಮವದೇನುಂಟು ಪಿತಗೆ,
ನಾಮವದೇ
ನಾಮವದೇನುಂಟು ಪಿತಗೆ.
ಬಿಡು
ಬಿಡು ಬಿಡು ಬಿಡು, ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ.
ಬಿಡು ಬಿಡು.
ಬಿಡು ಬಿಡು, ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ನಾಮವದೇನುಂಟು ಪಿತಗೆ, ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ.
ಅಯ್ಯ, ನಿನ್ನನ್ನು ಕಂಡಾಗ ನಮ್ಗೆ ಸಂತೋಷವಾಯಿತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದುವರೆಗೆ ನಮ್ಮೊಡನೆ ಹೋರಾಟಕ್ಕೆ ಬಂದವರು ಇಷ್ಟು ಸೌಜನ್ಯದಿಂದ ನಮ್ಮಲ್ಲಿ ಪ್ರಶ್ನಿಸಿದ್ದಿಲ್ಲ.
ಹ್ಮ್
ನಮ್ಮಲ್ಲಿ ಅನೇಕರು ಬಂದು ಪ್ರಶ್ನೆ ಕೇಳಿದ್ರು, ಆದ್ರೆ ನಿನ್ನಷ್ಟು ಒಳ್ಳೆ ರೀತಿಯಲ್ಲಿ ಯಾರೂ ಪ್ರಶ್ನೆ ಮಾಡಲಿಲ್ಲ.
ಆ ಹ್ಮ್
ಈ ರೀತಿ ನಯವಿನಯತೆ ಯಾರ ಹತ್ರ ಇರಲಿಲ್ಲ.
ಯಾಕೆಂದ್ರೆ ಒಳ್ಳೆ ರೀತಿಯಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ನೀವು ಒಳ್ಳೆ ಕೆಲಸವೇ ಮಾಡ್ಲಿಲ್ಲ ಮಕ್ಕಳೇ.
ಯಾಕೆ? ಹಾ, ಇರಬಹುದೇನು, ನಿಮ್ಮ ದೃಷ್ಟಿಯಲ್ಲಿ ನಾವು ಮಾಡಿದ್ದು ತಪ್ಪು, ಆಗಲಿ ಒಪ್ಪಿಕೊಳ್ಳೋಣ.
ಹಾ ಹ್ಮ್ ಹ್ಮ್
ಹಾಗಂತ ಎಲ್ಲರೂ ವ್ಯವಹರಿಸಿದ ಹಾಗೆ ನೀನು ವ್ಯವಹರಿಸಲಿಲ್ಲ.
ಹ್ಮ್
ನೀನೇ ಬೇರೆ, ನಿನ್ನ ರೀತಿ ನೀತಿಯೇ ಬೇರೆ.
ಹ್ಮ್
ಹಾಗಾಗಿ ನಿನ್ನಲ್ಲಿ ಹೇಳುವಂತ ಮನಸ್ಸು ಇವತ್ತು ನಮಗೆ ಆಗ್ತಾ ಉಂಟು.
ಹ್ಮ್ ಹ್ಮ್
ಈಗ ನಮ್ಮ ಪರಿಚಯವನ್ನು ಕೇಳಿದೆಯಲ್ಲ, ನೀನು ಯೋಚನೆ ಮಾಡಬಹುದು ನಮ್ಮ ಪೂರ್ಣ ಪ್ರಮಾಣದ ಪರಿಚಯ ಸಿಗ್ತದೆ ಎನ್ನುವ ಹಾಗೆ ಭಾವಿಸಿದ್ರೆ ಅದು ಸ್ವಲ್ಪ ಕಷ್ಟ ಆದೀತಾ ಅಂತ.
ಯಾರು? ಹಾ ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮಲ್ಲಿ ಪೂರ್ಣ ಪರಿಚಯ ಹೇಳುವಷ್ಟು ಇರಲಿಲ್ಲ, ಇಲ್ಲ.
ಹ್ಮ್
ಗೊತ್ತಿದ್ದ ವಿಚಾರವನ್ನು ಸವಿಸ್ತಾರವಾಗಿ ಹೇಳ್ತೇವೆ.
ಹ್ಮ್
ಈಗ ಅಪ್ಪನ ವಿಷಯಕವಾಗಿ ಕೇಳಿದ್ರಲ್ಲ, ನಮ್ಮ ಅಪ್ಪ, ಅಪ್ಪ ಅಮ್ಮನ ಗಂಡ, ಅಪ್ಪ ಅಮ್ಮನ ಗಂಡ.
ಯಾರು ಅಪ್ಪ? ಹ್ಮ್ ಹಾ ಅಮ್ಮ
ಅಪ್ರೀರ್ತಿ
ಆಗ್ಲಿ, ಇಲ್ಲಿಗೆ ಬರುವಾಗ ಅಷ್ಟನ್ನಾದ್ರೂ ತಿಳ್ಕೊಂಡು ಬಂದಿದ್ದೀರಲ್ಲ.
ಹಾ ಹಾ, ಇಷ್ಟೇ ತಿಳ್ಕೊಂಡು ಬಂದದ್ದಲ್ಲ, ಮತ್ತು ಕೆಲವು ಗೊತ್ತುಂಟು ನಮಗೆ.
ಮತ್ತೆ ನಮ್ಮ ಅಪ್ಪನ ಪರಿಚಯ ಎಲ್ಲಿವರೆಗೆ ಗೊತ್ತಿಲ್ಲ ಗೊತ್ತುಂಟ?
ಏನು? ಎಲ್ಲಿವರೆಗೆ?
ನಮ್ಮಿಬ್ಬರ ಮಧ್ಯದಲ್ಲಿ ನಮ್ಮ ಅಪ್ಪನೇ ಬಂದ್ರೆ ಇವನೇ ನಮ್ಮ ಅಪ್ಪ ಎನ್ನುವುದಾಗಿ ನಮ್ಗೆ ಗೊತ್ತಿಲ್ಲ.
ಬಹುಶಃ ಅಪ್ಪನಿಗೂ ಅಂತಹದ್ದೇ ಅವಸ್ಥೆ ಆಗಿರಬೇಕು.
ಹೌದಾ?
ಅಕ್ಕ ಪಕ್ಕದಲ್ಲಿ ತನ್ನ ಮಕ್ಕಳು ನಿಂತರೂ ಇವರೇ ತನ್ನ ಮಕ್ಕಳು ಅಂತ ಅಪ್ಪನಿಗೂ ಬಹುಶಃ ಗೊತ್ತಾಗುವುದು ಸುಳ್ಳ ಅಂತ ಕಾಣ್ತದೆ.
ಇರ್ಬೋದು ಇರ್ಬೋದು.
ಆ ಹ್ಮ್
ನಿಮ್ಮಲ್ಲಿ ಕೇಳುವುದು ಇದು ಯಾರು ಪ್ರಾರಬ್ಧ?
ಅಪ್ಪನದ್ದೋ ಮಕ್ಕಳದ್ದೋ?
ಅಪ್ಪ ದೊಡ್ಡವ ಅಲ್ವಾ?
ಹಾ
ಅಪ್ಪನದ್ದೇ.
ಅಲ್ಲ, ಯಾರದ್ದೇ ಆಗ್ಲಿ, ಪ್ರಾರಬ್ಧ ಪ್ರಾರಬ್ಧವೇ.
ಹ್ಮ್ ಹಾಗಾದ್ರೆ ಅಪ್ಪ ಯಾರು ಅಂತ ಗೊತ್ತಿಲ್ಲ.
ಆಹಾ, ಅಮ್ಮ ಅಮ್ಮ
ಅಮ್ಮ ಹ್ಮ್ ಅಮ್ಮನ ಹೆಸರು
ಹೆಸರು ಅಗತ್ಯ ಉಂಟಾ?
ಯಾಕೆ?
ಯಾಕೆ?
ಹ.
ಇದುವರೆಗೆ ನಮ್ಮಲ್ಲಿ ಆಶ್ರಮದಲ್ಲಿರುವಂತಹ ಮುನಿವಟುಗಳೆಲ್ಲವರು, ನಮ್ಮ ಸಹಪಾಠಿಗಳೆಲ್ಲವರು ನಮ್ಮ ಅಮ್ಮನನ್ನ ಅಮ್ಮ ಅಮ್ಮ ಅಂತಲೇ ಕರೆದದ್ದು.
ಹ. ಹ. ಓಹೋ.
ಅಮ್ಮ ಎನ್ನುವಂತ ಅಕ್ಷರದ ಮಾಧುರ್ಯ ಉಂಟು.
ಹ.
ಆ ಅಂದಾಗ ಬಾಯಿ ತೆರೀತದೆ, ಮಾ ಎಂದಾಗ ಬಾಯಿ ಮುಚ್ಚುತ್ತದೆ.
ಹ.
ಹೆಚ್ಚೇನು ಅಮ್ಮ ಎನ್ನುವಂತ ಶಬ್ದ ಎನ್ನುವುದು ಇಡೀ ಬ್ರಹ್ಮಾಂಡವೇ ತುಂಬುತ್ತದೆ ಅಂತ ಆದ್ರೆ ಅದಕ್ಕಿಂತ ಮಿಗಿಲಾದ ಹೆಸರು ಮತ್ತೊಂದು ಬೇಕಾ?
ಹ್ಮ್. ಹ. ಅಪ್ಪ ಮನೆಯಲ್ಲಿಲ್ಲ.
ನಿಮ್ಮ ಕೇಳುವುದು.
ಆಹಾ,
ಅಪ್ಪ ಮನೆಯಲ್ಲಿದ್ರೆ ಬಹುಶಃ ಅಪ್ಪ ಅಮ್ಮನ ಹೆಸರನ್ನು ಕರೆದು ಕೂಗುತ್ತಾ ಇದ್ನೇ ಏನು ಗೊತ್ತಾಗ್ತಾ ಇತ್ತು.
ಆವಾಗ ನಮಗೆ ಹೆಸರು ಗೊತ್ತಾಗ್ತಾ ಇತ್ತು. ಹೌದೌದೌದು,
ಹ್ಮ್ ಹ್ಮ್.
ಹಾಗಾಗಿ ಅಪ್ಪ ಯಾರು ಎನ್ನುವುದಾಗ ನಮ್ಗೆ ಗೊತ್ತಿಲ್ಲ.
ಹ್ಮ್. ಅಮ್ಮ ಇದ್ದಾಳೆ, ಇದ್ರು ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಇನ್ನು ವಿದ್ಯೆ ಹೇಳಿಕೊಟ್ಟ ಗುರು
ಅದು ಪ್ರಾಮಾಣಿಕವಾಗಿ ಹೇಳ್ತೇವೆ, ನಮಗೆ ಹೆಮ್ಮೆ ಉಂಟು.
ಯಾರು?
ಇದ್ದಾರೆ.
ಕೇಳಿರಬಹುದು, ವಾಲ್ಮೀಕಿ ಮಹರ್ಷಿಗಳು.
ಹ. ವಾಲ್ಮೀಕಿ ಮಹರ್ಷಿಗಳು.
ಅಯ್ಯೋ,
ವಾಲ್ಮೀಕಿ ಸಣ್ಣದು ಮಾಡಬೇಡ,
ಹ.
ಬರೇ ವಾಲ್ಮೀಕಿ ಅಲ್ಲವರು.
ಸಣ್ಣವರಲ್ಲವರು.
ಸಣ್ಣವರು ಅಂತ ಹೇಳಲಿಲ್ಲ ನಾನು.
ಹಾಗಲ್ಲ,
ಆಹಾ,
ಹ.
ರಾಮಾಯಣ ಎನ್ನುವಂತಹ ಗ್ರಂಥವನ್ನ ರಚಿಸಿದಂತಹ ವಾಲ್ಮೀಕಿ ಮಹರ್ಷಿಗಳೇ ನಮ್ಮ ಗುರುಗಳು.
ಹ.
ರಾಮಾಯಣ ಕವಿ ವಾಲ್ಮೀಕಿ.
ರಾಮಾಯಣ ಕವಿ ವಾಲ್ಮೀಕಿ.
ಆ ಏನು ಸಿಟ್ಟಾಗು ಮಾತಾಡಬಾರ್ದು.
ಮಕ್ಕಳೇ, ಸಿಟ್ಟಾಗಬೇಡಿ, ಯಾಕೆಂದ್ರೆ ಈವಾಗಲೇ ಬೇಕಾದಷ್ಟು ಪ್ರಶ್ನೆಯನ್ನು ಕೇಳಿದ್ದೇನೆ.
ಹಾ
ಈ ಮಕ್ಕಳಿಗೆ ಸಹಜವಾಗಿಯೇ ಪ್ರಶ್ನೆ ಕೇಳಿದ್ರೆ ಸಿಟ್ಟು ಬರ್ತದೆ.
ಹಾ ಹಾ,
ಹಾಗಾಗಿ ತಾಮಸಗೊಳ್ಳಬೇಡಿ. ಈಗ ರಾಮಾಯಣ ಕವಿ ಅಂತ ಹೇಳಿದ್ರಲ್ಲ, ರಾಮಾಯಣ ಅಂತ ಹೇಳಿದ್ರೆ ಎಂತದ್ದು ಮಕ್ಕಳೇ?
ಹೌದು.
ಆಹಾ,
ಹ.
ಎಂತದ್ದು?
ರಾಮಾಯಣ ಅಂತ ಹೇಳಿದ್ರೆ ಎಂತದ್ದು?
ಪುಣ್ಯಾತ್ಮ, ಹಾಗೆ ಹೇಳಿಕ್ ಹೋಗ್ಬೇಡ.
ಹ.
ರಾಮಾಯಣ ಅಂದ್ರೆ ಏನು ಅಂತ ಕೇಳ್ತೀಯ
ಹ.
ಅಣ್ಣ, ಇವ್ರಿಗೆ ರಾಮಾಯಣ ಅಂದ್ರೆ ಅಂತ ಗೊತ್ತಿಲ್ಲ.
ಹ್ಮ್.
ಪುಣ್ಯಾತ್ಮ, ನಮ್ಮೂರಲ್ಲೆಲ್ಲ ದನ ಕಾಯೋ ಮಕ್ಳಿಗೆಲ್ಲ ಗೊತ್ತುಂಟು, ನಿನಗ್ ಗೊತ್ತಿಲ್ವೇನಾ?
ಹ್ಮ್. ಹಾಗಾದ್ರೆ ನನಗೆ ಗೊತ್ತಿಲ್ಲದೆ ಇದ್ರ ವಿಶೇಷ ಅಲ್ಲ, ಯಾಕೆಂದ್ರೆ ನಾ ದನ ಕಾಯುವವಲ್ಲಲ್ಲ.
ಯಾಕೆ? ಅಲ್ಲ ಅಲ್ಲ ಅಲ್ಲ, ಹಾಗಂತ ನಮ್ಮಲ್ಲಿ ಹೇಳ್ಬೇಕು.
ಹ.
ಹಾಗಲ್ಲ, ಆ ಬಾಲರೊತ್ತರಿಂದ ಎಲ್ಲರಿಗೂ ಗೊತ್ತುಂಟು, ನಿನ್ ಗೊತ್ತಿಲ್ವ ಅಂತ.
ಹ. ಹ್ಮ್. ಹಾಗಾದ್ರೆ ಎಲ್ಲರೂ ತಿಳಿದಂತಹ ವಿಷಯ.
ಹೌದು ಹೌದು,
ಆ
ನಾವು ನೋಡಿ, ನನ್ನ ಕುತೂಹಲ ಮತ್ತೂ ಹೆಚ್ಚು ಮಾಡುವುದು ನೀವೇ.
ಹಾ
ಈಗ ರಾಮಾಯಣ ಎಲ್ಲರಿಗೂ ಗೊತ್ತುಂಟು, ಎಲ್ಲರೂ ತಿಳಿಯಬೇಕಾದ ವಿಷಯ.
ಗೊತ್ತುಂಟು ಗೊತ್ತುಂಟು,
ರಹಸ್ಯಂಚ ಪ್ರಕಾಶಂಚ ಅಂತ ಹೇಳಿದ್ರು, ತಿಳಿದವರೂ ತಿಳಿಯಬೇಕಾದದ್ದು ಅದ್ರಲ್ಲುಂಟು.
ಹೌದಾ? ಹಾಗಾದ್ರೆ ನಿಮಗೆ ಗೊತ್ತುಂಟು, ಗೊತ್ತಿಲ್ಲದೆ ಇದ್ದ ನನಗೆ ಆ ರಾಮಾಯಣದ ವಿಶೇಷ ಏನು ಅಂತ ಹೇಳ್ತೀರಾ?
ನಮಗೆ ಗೊತ್ತುಂಟು. ಅಂದ್ರೆ ನಿನ್ನ ಕಲಿಯುವ ಮನಸ್ಸುಂಟ?
ಹಾ.
ಈ ವಯಸ್ಸಿನಲ್ಲಿಯೂ ನೀನು ಕಲಿಯುವ ಮನಸ್ಸುಂಟು ಅಂತ ಆದ್ರೆ ನಿನ್ನ ವಿದ್ವತ್ತಿಗೆ ನಾವು ಶರಣು ಬಂದಿದ್ದೇವೆ.
ಹಾ.
ಆಹಾ, ನನಗ್ ಬಹಳ.
ಅಲ್ಲ, ಗೊತ್ತಿಲ್ಲ ಇದೆ ಇದ್ದದ್ದನ್ನ ಗೊತ್ತಿಲ್ಲ ಅಂತ ಹೇಳಿಕೊಳ್ಳಿಕ್ಕೆ ಯಾವ ನಾಚಿಕೆ ಇಲ್ಲ.
ಅಲ್ಲ, ಕೆಲವರಿಗೆಲ್ಲ ಹಾಗೆ ಏನು ಗೊತ್ತಿರುವುದಿಲ್ಲ, ಎಂತದ್ದು ಗೊತ್ತಿರುವುದಿಲ್ಲ, ಎಲ್ಲ ಗೊತ್ತುಂಟು ಅಂತ ಹೀಗೆ ಅದೇ ಮಾಡ್ಕೊಂಡು ತಿರುಗುದು.
ಹಾ. ಹ್ಮ್. ಹ್ಮ್.
ಆದ್ರೆ ಆ ಒಟ್ಟಿಗೆ ನೀನ್ ಆ ರೀತಿ ಬಹಳ ಸಂತೋಷ ಆಯ್ತು, ನಿನ್ನ ಮೇಲೆ ಅಭಿಮಾನ ಮೂಡ್ತು.
ಹ್ಮ್. ಹ್ಮ್.
ನೀನು ಒಂದು 4 ವರ್ಷ ನಮ್ಮೊಟ್ಟಿಗೆ ತಿರುಗಾಟ ಮಾಡ, ನಿನಗೆಲ್ಲ ಕಲಿಸ್ಕೊಡ್ತೇವೆ ನಾವು.
ಹ್ಮ್. ಮಾಡಿದ್ರೆ ನನಗೆ ಗೊತ್ತಾಯ್ತು, ನೀವಿಲ್ಲಿಗೆ ಬಂದದ್ದ ಯಾಕೆ ಕಲೀಲಿಕ್ಕಲ್ಲ, ಇನ್ನೊಬ್ರಿಗೆ ಕಲಿಸ್ಲಿಕ್ಕೆ ಅಂತ.
ನಾನು ಹೇಳಿಲ್ಲ ಆ ಮಾತು, ನಾನು ಹೇಳಿಲ್ಲ.
ಹ್ಮ್.
ನಾನು ಇಲ್ಲಿಗೆ ಬರುವುದಕ್ಕೆ ಕಾರಣ ನಿನ್ನಂತ ಮಹಾತ್ಮರೆಲ್ಲ ಸಿಗ್ತಾರೆ, ಅವರಲ್ಲೆಲ್ಲ ಕೆಲವೊಂದು ವಿಚಾರಗಳನ್ನು ತಿಳಿಬೇಕು ಅನ್ನುವ ಆಸೆಯಿಂದಲೇ ಬಂದದ್ದು.
ಹ್ಮ್. ಹ್ಮ್. ಹೇಳ್ತೀರಿ ರಾಮಾಯಣ ಏನು ಅಂತ?
ನಾನು ಹೇಳ್ಬೇಕು ನೀನು.
ಪೂರ್ವೋ.